ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ಪಪ್ಪಾಯ ಹಣ್ಣು ಹರಿಯಕ್ ಹೋಗ್ತಾ ಇದೀವಿ ನೋಡಿ, ಕೃಷ್ಣ ನದಿ ಮೇಲೆ. ಕೃಷ್ಣ ಎಲ್ರು ಬನ್ನಿ ಹರಿಯಾಣ.
ಎಲ್ರು ಬನ್ನಿ.
ಹರಿಯೋದಂದ್ರೆ ಬೇರೆ ಅರ್ಥ ತಿಳ್ಕೊಬೇಡ್ರಿ, ಪಪ್ಪಾಯ ಹಣ್ಣು ಹರಿಯಕ್ ಬರ್ರಿ ಅಂತ ಹೇಳಿದೆ. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಆಗುತ್ತೆ. ನಮಸ್ಕಾರ. ನೋಡ್ರಿ, ನಮ್ ಕೆಲ್ಸ ದಿನ ದಿನ ಕೆಲ್ಸ ಇದನ್ನೇ. ಕೆಲ್ಸ ಯಾವ್ದು ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಹೆಂಗ್ ಬದುಕ್ತೀವಿ ಅನ್ನೋದು ಇಂಪಾರ್ಟೆಂಟ್.
ಹೆಂಗ್ ಬದುಕ್ತಿ?
ಮತ್ತೆ ಈ ಕೆಲ್ಸನೇ ಮಾಡ್ಕೊಂಡು ಹಿಂಗೆ ಇರ್ಬೋದು ಅಂತ ಊಹೆ ಮಾಡ್ಕೊಳಕ್ ಹೋಗ್ಬೇಡಿ, ನಾವ್ ಬೇರೆ ತರಾನೇ ಇದೀವಿ. ಎಲ್ರು ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟ್ ಮಾಡ್ರಿ, ಮಾಡ್ತಾ ಇರ್ತೀವಿ. ಡೈಲಿ ಬ್ಲಾಗ್ ಮಾಡೋಣ ಮುಂದೆ. ಹೆಂಗ್ ದುಡಿದ್ರೆ, ಯಾವ ತರ ಕೆಲಸ ಮಾಡಿದ್ರೆ ಯಾವ ತರ ದುಡ್ಡಾಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀವಿ. ಫಾಲೋ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಎಲ್ಲರಿಗೂ ಶೇರ್ ಮಾಡ್ರಿ. ಎಲ್ಲ ಪಪ್ಪಾಯಿದ ಮಾಹಿತಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಯಾವ ರೀತಿ ಕಟಿಂಗ್ ಮಾಡ್ಬೇಕು, ಯಾವ ರೀತಿ ಪೇಪರ್ ಇದು ಮಾಡಬೇಕು, ಎಲ್ಲಿ ಕಳಿಸ್ಬೇಕು, ಎಲ್ಲಿಗಿಲ್ಲ ಅನ್ನೋದನ್ನೆಲ್ಲ ತಿಳಿಸ್ಕೊಡ್ತೀವಿ. ಏನು ಇಲ್ಲಿದಾರಲ್ಲ ಡ್ರೈವರು, ಇವರ ಹೈದರಾಬಾದ್ಗೆ ಎಕ್ಸ್ಪರ್ಟ್. ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಇವ್ರ ನಂಬರ್. ಹೈದರಾಬಾದಲ್ಲಿ ನೀವೆಲ್ಲೇ ಇದ್ರು ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ.
ಹಾ, ರಿಟರ್ನ್ ಬಾಡಿಗೆ ಇದ್ರೆ ಕೊಡಿ,
ಹೈದರಾಬಾದ್ ಹೊಡಿತಾರೆ. ಹಾ, ಹೈದರಾಬಾದ್ ಬಾಡಿಗೆ ಇದ್ರೆ ಹೇಳಿ.
ರಿಟರ್ನ್ ಇದ್ರೆ ಹೇಳಿ, ಹಾಕೊಂಡ್ ಬರ್ತೀವಿ. ಡೀಸೆಲ್ ಕಾಸು ಕೊಟ್ರೆ ಸಾಕು.
ನಮ್ದು ನಮ್ದು ಯಾದಗಿರಿ ಜಿಲ್ಲಾ ಸುರ್ಪುರ್ ತಾಲೂಕು, ನೋಡಿ ತಿಂತಣಿ ಹತ್ರ ನಮ್ಮೂರು. ನೋಡ್ರಿ, ಅಕ್ಕಪಕ್ಕ ಊರವ್ರು ಯಾರಾದ್ರೂ ಇದ್ರೆ, ಹೈದರಾಬಾದ್ ಅಲ್ಲಿ ಮಾಲ್ ತರೋರು ಇದ್ರೆ ಇವ್ರಿಗೆ ಕರೆ ಮಾಡಿ. ಆ ಕಾಡು, ಆ ಕಾಡಲ್ಲಿ ಕುರಿ ನೋಡಿ ಎಷ್ಟ್ ಸಖತ್ತಾಗಿರುತ್ತೆ ವ್ಯೂಸ್. ಕೋಟಿ ಕೋಟಿನ ರೋಡಲ್ಲಿ ಹೊಡ್ಕೊಂಡು ಹೋಗ್ತಾವ್ರೆ ನೋಡ್ರಿ ಕುರಿ. ಹೆಂಗೊಂದ್ ಮಾರ್ತಾವ ದೋಸ್ತ ಕುರಿ?
ಹದಿನೈದು ಸಾವಿರ.
ಎಷ್ಟವ?
ಎಪ್ಪತ್ತು.
ಎಪ್ಪತ್ತು. ನೋಡಿ ಫ್ರೆಂಡ್ಸ್, ಎಪ್ಪತ್ತು ಕುರಿ ಹದಿನೈದು ಸಾವಿರ ರೂಪಾಯಿ ಲೆಕ್ಕ ಹಾಕಿ. ಎಷ್ಟು
ಇನ್ನೇ ಎರಡನೇ ಕ್ಲಾಸ್ನೇ ಇಲ್ಲ.
ಎಷ್ಟು ಅದೇ ವಯಸ್ಸು ಅಂದ್ರೆ ಇನ್ನು ಚಿಕ್ಕದಿದೆ ನೋಡಿ. ಅಷ್ಟ್ ಚಿಕ್ಕ ವಯಸ್ಸಲ್ಲೇ ಎಷ್ಟು ದುಡ್ಡು ಅದೇ ಅವನ ಹತ್ರ. ಲೆಕ್ಕ ಮಾಡ್ರಿ, ಎಪ್ಪತ್ತು ಕುರಿ ಹದಿನೈದು ಸಾವಿರ ಎಷ್ಟಾಗುತ್ತೆ?
ಮನೇಲಿ ಕುಂತ ಏನ್ ಮಾಡ್ತಿರಲಿ?
ಮನೆ ಕುಂತ ಏನ್ ಮಾಡ್ತೀರಿ?
ಬರ್ರಿ, ದುಡ್ಯಾಕ್ ಬರ್ರಿ.
ದುಡ್ರಿ ದುಡ್ರಿ, ದುಡಿಯೋದ್ ಕಲ್ರಿ. ಯಾವಾಗ್ಲೂ ಮನುಷ್ಯನ ಹತ್ರ ದುಡಿಮೆ ಇರ್ಬೇಕು. ದುಡಿತಾ ಇದ್ರೇನೆ ಒಂದು ಬೆಲೆ ಅವನಿಗೆ. ಬನ್ನಿ ಫ್ರೆಂಡ್ಸ್, ನೋಡಿ ಇವಾಗ ಪಪ್ಪಾಯ ಹಣ್ಣು ಹರಿಯೋದು ಯಾವ ಯಾವ ರೀತಿ ಅಂತ ನಮ್ಮ ಮಳೆ ತೋರ್ಸ್ಕೊಡ್ತಾನೆ.
ಹಲೋ ಅಣ್ಣ, ಹಲೋ ಅಣ್ಣ, ಅದು ಅಮೌಂಟ್ ಹಾಕೋಣ.
ಹೋಗ್ತಾ ಇದಾರೆ ನೋಡಿ ಇವರೇ ಕಿಲಾಡಿ, ಕಿಲಾಡಿ ವೀರೇಶ್. ಇವ್ರ ಎಂತ ಕಿಲಾಡಿ ಅಂದ್ರೆ ಒಂದು ಕಾಲದಲ್ಲಿ ಇಡೀ ಇಡೀ ಸುರ್ಪುರ್ ತಾಲೂಕನ್ನೇ ಅಲ್ಲಾಡಿಸಿದಂತ ಕಿಲಾಡಿ ಇವರು.
ಏ ಬಿಡ, ಏ ಅಣ್ಣ, ಬ್ಲಾಕ್ ಮಾಡಕತ್ತಾನ ನಿನಗ.
ಬರ್ತೀವಿ ಒಂದಿನ. ಯೂಟ್ಯೂಬ್ ಯೂಟ್ಯೂಬ್ ಬ್ಲಾಗ್ ಪಪ್ಪ ಹಣ್ಣು ಹರಿಯೋದು ಈಗ. ಏನ ಏ ಅದಾರ ನೋಡಿ, ಈಗ ನಮ್ ಬಾಡಿ ಮಾಡ್ತೀವಲ್ಲ ಅಲ್ಲಿ.
ನೋಡಿ ಬನ್ನಿ ಇವಾಗ ಹರಿಬೇಕು. ನೋಡಿ ಮೂರು ಜನ ಇದೀವಲ್ಲ, ನಾವೇ ಹರಿಯೋದು. ಲೋಡ್ ಮಾಡ್ತೀವಿ, ಹೈದರಾಬಾದ್ ಕಳಿಸ್ತೀವಿ. ನಿಮ್ಮ ಹೊಲಗಳು ಇದ್ರೆ ಹರಿಯೋದಿದ್ರೆ ಕಮೆಂಟ್ ಮಾಡಿ, ನಮ್ಮ ನಂಬರ್ ಹಾಕ್ತೀವಿ.
ಗಾಡಿ ಅಂತ ಕೇಳಿದೆ ಅಣ್ಣ.
ಎಲ್ಲವರೇ ನೋಡಿ ಈಗ ಓನರ್ ಅವರು ಖರೀದಿ ಖರೀದಿ ಮಾಡ್ತಾರೆ. ಅವ್ರ ನಂಬರ್ ಹಾಕಿರ್ತೀನಿ, ಫೋನ್ ಮಾಡಿ. ಬೇ ಹಣ್ಣು ಬೇಕಾದ್ರೆ ಕಮೆಂಟ್ ಮಾಡಿ. ನೋಡಿ ಇವೆಲ್ಲ ಹಣ್ಣು ವೇಸ್ಟ್ ಆಗುತ್ತೆ. ಇವಾಗ ಇದನ್ನೆಲ್ಲ ಹರಿದು ಕೆಳಗೆ ಹಾಕ್ಬಿಡ್ತೀವಿ. ಇದನ್ನ ಇದು ಇದನ್ನೆಲ್ಲ ಹರಿದು ಕೆಳಗೆ ಹಾಕ್ಬಿಡ್ತೀವಿ ನೋಡಿ. ವೇಸ್ಟ್ ತಿನ್ನಂಗಿತ್ತಂದ್ರೆ ಕಮೆಂಟ್ ಮಾಡಿ, ತಂದು ಕೊಡ್ತೀವಿ. ಇವ್ರೇ ಇವ್ರು ತಂದು ಕೊಡ್ತಾರೆ ಈಗ. ಅವ್ರ ನಂಬರ್ ಹಾಕಿರ್ತೀನಿ, ಅವನು ಬಂದು ತೋರ್ಸು. ಏ ಅಡ್ಡ ಮಾಡು, ಅಡ್ಡ ಮಾಡು, ಉದ್ದ ಮಾಡ್ಬೇಡ.
ಹಿಂಗ
ಹಾ ಹಾಯ್ ಫ್ರೆಂಡ್ಸ್, ನಮಸ್ಕಾರ.
ಈ ಕಡೆ ನೋಡಿ ಹೇಳ.
ಇದು ಬನ್ನಿ ಪಪ್ಪಾಯ ಹಣ್ಣು ಹರಿಯೋದು ನೋಡ್ರಿ, ತೋರ್ಸ್ರಿ ಅಲ್ಲಿ ಹೇಗೆ ಯಾವ ತರ ಇದೆ ಅಂತ ತೋರ್ಸ್ರಿ. ಗುಂಪು ತೋರ್ಸಲಿ ಬಿಡ್ತದ ಮತ್ತೆ. ಯಾವ ಕಟಿಂಗ್ ಹೇಳಿ? ಹೈದರಾಬಾದ್ ಕಟಿಂಗ್. ನೀನು ನೀನು ನೋಡ ಹಂಗೆ
ಅವನೇನ್ ನೋಡ್ಬೇಕಲ್ಲ, ನೀನ್ ಹಂಗ ನೋಡ.
ಈಗ ನೋಡ್ರಿ, ಬನ್ನಿ ಇಲ್ಲಿ ತಗೋ, ತಗೋ. ನೋಡ್ರಿ ಕಲರ್ ಯಾವ ತರ ಇದೆ, ಎಷ್ಟು ಸ್ವೀಟ್ ಇದೆ ಅಂದ್ರೆ ಅದು ತಿಂದ್ರೆ ಹಂಗೆ ನೀವು ಕರ್ಗೋಗ್ಬಿಡ್ತೀರ. ಪಪ್ಪಾಯ ಹಣ್ಣು ಈ ತರ ಇದೆಯಾ ಅಂತ ತಿಂತೀರಾ? ಕೊಯ್ಲಾ ಬೇಡ ಬಿಡ್ರಿ, ಕಳ್ಸ್ಕೊಡ್ತೀನಿ, ಕಮೆಂಟ್ ಮಾಡ್ರಿ ನಿಮ್ ನಂಬರ್. ಇದನ್ನ ಒಳಗೆ ಹಾಕ್ಬೇಡ, ಅದು ಹಣ್ಣು ಭಾಳ ಇದೆ, ಬೇಡ.
ಬೇಡ ಕೆಳಗಾಕ್ಲೆ.
ನೋಡ್ರಿ ಈಗ ಯಾವ ತರ ಹರಿತಾ ಇದಾರೆ. ಕ್ಯಾಚ್ ಮಾಸ್ಟರ್ ಕ್ಯಾಚ್ ಮಾಸ್ಟರ್ ಮೇಲೆ ಬೀಳ್ತಿತ್ತಲ್ಲ, ಯಾವ್ದ ಅಲ್ಲ ಇಲ್ಲ ಅಂತ ಹಚ್ಚನಲ್ಲ ಇವ. ನೋಡ್ರಿ ಅಷ್ಟ್ ತರ ಆಗಿದೆ ಕಟಿಂಗ್. ಇವನೇ ನೋಡ್ರಿ ಮಲ್ಲ ಪಪ್ಪಾಯಿ ಎಕ್ಸ್ಪರ್ಟ್. ಇದು ಯಾರ ತೋಟ ಅಪ್ಪಿ?
ಹ್ಮ್
ನೋಡ್ರಿ ಇವ್ ಏಟಾನ್ ಹುಡುಗ ಈ ತರ ಪಪ್ಪಾಯಿ ಬೆಳೆಸಿದಾನೆ ನೋಡ್ರಿ. ಕೊಡ್ತ್ರೇನು ಬೇರೆದಾರಿಗೆ? ಬೇರೆದಾರಿಗೆ ಕೊಡ್ತೀರಾ? ಹಾ, ಯಾಕ?
ಕೊಡಲ್ಲ.
ಎಷ್ಟು ರೇಟ್ ಎಷ್ಟು ನಡ್ದ ತಮ್ಮ?
ಹ್ಮ್ ಹದಿನೇಳು ರೂಪಾಯಿ
ಹೌದಾ? ಯಾರು ತಗೊಂಡದ್ದು?
ತಗೊಂಡಿದ್ದ ಮಾ ಎಲ್ಲ ನೋಡ್ರಿ.
ನಡಿ ಓಮ್ ನಡ್ರಿ, ಅವ್ರ ಹತ್ರನೇ ಓಮ್ ನಡ್ರಿ.
ಇವ್ರ ಹತ್ರ ಯಾರು ನೋಡ್ರಿ ತಗೊಂಡ್
ನೋಡ್ರಿ ಈಗ ಈ ಥರ ಕಟ್ಬೇಕು.
ಇಲ್ಲ ನೋಡಿ ಮಾರ ಕಿತ್ತು ಬಾರೋ. ಇಲ್ಲ ನೋಡ್ರಿ
ಏ ಮಾಲಕ್ರೆ, ನಂಬರ್ ಹೇಳ್ರಿ ನಿಮ್ದು. ಯೂಟ್ಯೂಬ್ದಾಗ ಯಾರನ್ನ ಕೊಡೋರು ಫೋನ್ ಹಚ್ತಾರ
ನಂಬರ್ ನಂಬರ್
ಹೇಳ number eight one zero five eight four seven five six three.
ಹೇಳು. ಹಾಂ ಓಕೆ, ಹಚ್ತಾರ ಯಾರಾದ್ರೂ?
ನೋಡ,
ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೋಡಿ ಇಷ್ಟ ತಕ್ಕ ಹಣ್ಣು ಹರಿದಿದ್ವಿ ನೋಡ್ರಿ, ಎಲ್ಲಿ ಗಂಟ ಬಿದ್ದಿದೆ ಕಾಣಿಸ್ತಾ, ಝೂಮ್ ಹಾಕ್ತೀವಿ ನೋಡಿ.
ಅಲ್ಲಿಂದ ಐತಣ ಅಲ್ಲಿಂದ.
ಹಣ್ಣು ಹರಿದು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಕುಂತಿದೀವಿ. ಮಲ್ಲೇಶಿ ಮತ್ತು ನಮ್ಮ ವೀರೇಶ್.
ಹ್ಮ್. ಆ.
ತೋರಿಸ್ತೀನಿ ತಡಿ ಅವ್ರಿಗೆ ಹಣ್ಣು. ಒಂದು ಕೆ ಜಿ ಮೇಲೆ ಬರುತ್ತೆ ಹಣ್ಣು. ಆ ಥರ ಕಟ್ಟಿಂಗ್ ಮಾಡ್ತೀವಿ ನಾವು. ಎರಡು ಕೆ ಜಿ ಗಂಟ ಬಿಡಲ್ಲ, ಮತ್ತು ಅರ್ಧ ಕೆ ಜಿ ಗಂಟ ಆದರೂ ಬಿಡಲ್ಲ, ಕಟ್ಟಿಂಗ್ ಮಾಡ್ತಾ ಇರ್ತೀವಿ. ನಿಮ್ದೇನಾರು ಇದ್ದರೆ ಕಮೆಂಟ್ ಮಾಡಿ, ನಂಬರ್ ಹಾಕಿ, ಖಂಡಿತವಾಗ್ಲೂ ಬರೋಣ. ನಮ್ಮ ದೋಸ್ತರನ್ನ ಕರ್ಕೊಂಡು ಬರೋಣ. ಇವು ಮಲ್ಲೇಶಿ, ವೀರೇಶಿ, ಅವ ಕಲ್ಲೇಶಿ, ಅವ ಸೈಕಲ್ನವ. ಕೊನೆಗೂ ಗಾಡಿ ಲೋಡ್ ಆಗ್ತೀವಿ ಫ್ರೆಂಡ್ಸ್. ಬನ್ನಿ ತೋರಿಸ್ತೇನೆ ನಿಮಗೆ ಗಾಡಿ ಲೋಡ್ ಆಗಿರೋದು. ಲೋಡ್ ಆಯ್ತು, ಗಾಡಿ ಲೋಡ್ ಆಯ್ತು ನೋಡಿ. ಇವತ್ತಿನ ಕತೆ ಇಷ್ಟು ಫ್ರೆಂಡ್ಸ್, ಮತ್ತೆ ಸಿಗ್ತೀವಿ. ಟಾಟಾ, ಬಾಯ್ ಬಾಯ್.
ಅಣ್ಣನ ಅಣ್ಣನ ಇದು ಮಾಡು.